ನೋಡ್ರಿ ಬ್ಯಾಕ್ ಎಷ್ಟು ಚಂದ ಹಾಲು ಕುಡ್ಲಿಕತ್ತದ. ನಮ್ಮ ಅತ್ತೆರದಕ್ಕೆ ಹಾಲು ಹಾಕ್ಯಾರ ನೋಡ್ರಿಗ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಂತ. Welcome to Ambika Santosh kutumba. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ ಈಗ ಚಿಕ್ಕಣ ಬಂದನು ಅದು ಅಂಜಲತ್ತದ ಕುಡ್ಸೋದಕ್ಕೆ ಅದು ಬಿಡ್ತದ ನೋಡೋದು. ಈಗೆಲ್ಲ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಮೆಣ್ಸಿನ್ಕಾಯಿ ಇಟ್ಕೊಂಡು ಅದು ನಾಷ್ಟ ಮಾಡ್ಬೇಕಂತ ಕೇಸಿನ ಮನ್ ವಿಡಿಯೋ ಸಲುವಾಗಿ ತಂದು ಮಾನ್ಕೆ ನೋಡ್ರಿ ಹೆಂಗಾಗೈತೆ. ಮಾನ್ಕಾಯಿ ಖಾರ ಕೊಡ್ತೀವಿ ಇದ್ರದ್ದು. ಅವ್ರ ಪಪ್ಪ ಫೋನ್ ಮಾಡ್ಯಾರ, ಮಾತಾಡತ್ತಾರ ನೋಡಿ ನಮ್ಮ ಮಣದವ್ರು.
हाँ, ऑफिस जा रहे हो? हेलो, अच्छा, अभी भी आपको नींद आ रहा है क्या? इसलिए आपकी आवाज़ है थोड़ी बैठी बैठी सी लग रही है।
ಈಗ ಎದ್ದಿ ನಾ ಅವಾಗ ದೇವ್ರಿಗೆ ಹೋಗಿ ಬಂದೀನಿ ಅನ್ಕೋತಾನ.
इसमें अदरक डाले, अदरक डाले।
ಚಾ ಕುಡ್ದಿದ್ದೇವೆ ನಾವು ಅವಾಗ, ಅವ್ರು ಈಗ ಕುಡ್ಲಿಕತ್ತಾರ.
ಒಳಗರ ನೋಡ್ರಿ ಫ್ರೆಂಡ್ಸ್, ಇವರೆಲ್ಲ ನನ್ ಗೆಳತಿಯವ್ರು ನೋಡ್ರಿ, ಚಿಣಮಗೇರಿ ಗೆಳತಿಯವ್ರು. ನನ್ಗೆ ಇವರೇ ಗೆಳತಿಯರ್ರಿ, ಇವ್ರೆಲ್ಲ ನನ್ ಗೆಳತಿಯರ್ರಿ. ಬಿಟ್ರಿ ಎಲ್ಲ ದೊಡ್ಡ ಹುಡುಗರ ಅವ್ರೆಲ್ಲ ನಮ್ಮ ಅಣ್ತಮ್ದವ್ರು ನೋಡ್ರಿ. ಹೆಂಗಾರ ನನ್ ಗೆಳತಿಯವ್ರು ಹಾಯ್ ಅನ್ರೇ. ಅವ್ರೆಲ್ಲರೂ ಈಗ ಟ್ಯೂಷನ್ ಹೋಗ್ಲಕತ್ತಾರ ನೋಡ್ರಿ. ಈಗ ಮಾನ್ಕೆ ಹೆಂಗದ? ಚಂದದ ಮಾನ್ಕೈ? ಆಯ್ತ್ ಬರ್ ಹೋರ್ ಟ್ಯೂಷನ್ಗೆ ಹೋಗ್ಬಾರ ಬಡ ಬಡ. ಸರಿ ಚಿಕ್ಕು ನೋಡ್ರಿ, ನೀ ಈಗ ಎಲ್ಲಿ ನೀವು ನಾನು ನಿನ್ ಗೆಳತಿಯರಿದ, ನೀನು ನನ್ ಗೆಳತಿದ್ದ. ಈಗ ಮಾನ್ಕಾಯಿ ತಿನ್ನಿಸ್ ಹೊಡಕತ್ತಾವ ನೋಡಗ, ಟಾಟಾ ಮಾಡ್ತಾವ ನೋಡು. ಹುಳಿ ಹುಳಿ ಇದ ಮಾನ್ಕಾಯಿ, ಮಾನ್ಕಾಯಿ ತಿನ್ನಿಸ್ ಹೊತ್ತಾವ ನೋಡಿಕಿ ನನ್ನ ಸೊಸಿ. ಎಷ್ಟು ಹ್ಯಾಂಗ್ ತಿನ್ನತ್ತೀರಿ? ಎಷ್ಟು ಹುಳಿ ಹುಳಿ ಇದ.
ರುಚಿ ಅದ.
ಹ್ಞೂ ಹುಳಿ ಜಲ್ತದ. ಸುಮ್ ತಿಲ್ಲತ್ತೀವಿ ನೋಡ್ರಿ. ಬರೀ ಖಾರ ಕುಟ್ಟಕತ್ತಿ ನೋಡಿ, ಉಳ್ಳಾಗಡ್ಡಿ ಖಾರ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿನೂ ಕುಟ್ಲತ್ತೇಳು, ಅದು ಆಗದ.
ಹೌದು ನೋಡ್ರಿ, ಕಣ್ಣ ಸಿಡ್ಲಿಕತ್ತದ ನೋಡ್ರಿ. ಉಳ್ಳಾಗಡ್ಡಿ ಬ್ಯಾಳಿ ಖಾರ ರೆಡಿ ಐತ್ ನೋಡ್ರಿ. ಉಳ್ಳಾಗಡ್ಡಿ ಖಾರ ರೆಡಿ ಐತ್ ನೋಡ್ರಿ. ಕಡ್ಲಿ ಬ್ಯಾಳಿ ಮತ್ತು ಉಳ್ಳಾಗಡ್ಡಿ ಹಾಕಿ ಮಸ್ತ್ ಈಗ ಖಾರ ಮಾಡಿ ಹೆಂಗಾಗ್ಯದ ಹೇಳ್ರಿ. ಈಗ ಮಸ್ತ್ ನುಣ್ಣಗಾಗ್ಯದಿಲ್ಲ, ಟೇಸ್ಟಿ ಟೇಸ್ಟಿ ಮಸ್ತ್ ಮೊಸರು ಹಾಕೊಂಡು ಕಟ್ಟಿ ರೊಟ್ಟಿ ಅಂದ್ರೆ ಬಿಸಿ ರೊಟ್ಟಿ ಉಂಡ್ರೆ ಎಕ್ದಮ್ ಸಖತ್ತಾಗಿ ಟೇಸ್ಟ್ ಬರ್ತದ ನೋಡಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಆಯಿ ಅಕ್ಕಿ ಸೋಸ್ಲತ್ತ. ಆಯಿ ಮರದಾಗ ಸೋಸ್ಬೇಕು, ಹಿಂಗೆ ಸೋಸ್ಲತ್ತಿದಿ?
ಅದೇ ಹೇಳಿ ನಾನು.
ಮರ ತೊಗೊಂಡ್ ಬರೋ.
ಮರ ತೊಗೊಂಡು ಬರ್ತೇನೆ ಅಂತಾರೆ ನೋಡ್ರಿ.
ದೇವ್ರ.
ಅವ್ರ ನಮ್ಮ ಮಮ್ಮಿ ಬಿ ಆಯಿ ಸಲುವಾಗಿ ನೀರು ತಗ್ಲಿತ್ರ, ಟಂಗಿ ನೀರು.
ಹ್ಞೂ
ಈಗ ಮಮ್ಮಿ ಆಯಿ ಕುಡಿತಾಳ, ಮಮ್ಮಿ
ನಾವಲ್ಲಪ್ಪ ನಿಮ್ಮ ಆಯಿನಿ ಕುಡಿಯಲಕ್ಕ.
ಅದೇ ಆಯಿನೇ ಹೊಡಿತಾಳೆ ನೋಡ್ರಿ ಫ್ರೆಂಡ್ಸ್. ಈಗ ಮಮ್ಮಿ ಬಿ ಅಕ್ಕಿ ಸೋಸ್ಲತ್ತಾಳ.
ನಮ್ಮ ಅತ್ತಿ ಕೌಳಿದು ತೆಗಿಲಿತ್ತಾರ ಒಂದೊಂದರೊಳಗ ಹಳ್ಳ ಹೊಂಟಾವ್ರಿ. ಅದಕ್ಕ ಸುಮ್ಮನೆ ಒಂದ್ ಇಷ್ಟ ಬೊಕ್ಕೆವ ಇಬ್ರು ಕಲ್ ಬಡ ಬಡ ಸೋಸ್ ಬಿಡ್ತೀವಿ. ಏನ್ ಮಾಡಿದ್ರು ನಾವು ಇಬ್ರು ಅತ್ತಿ ಸೊಸಿ ಮಾಡ್ತೀವಿ ನೋಡಿ. ಬಹಳಷ್ಟು ಮಂದಿ ಅಂತಾರ ಎಟ್ಟದ ಇವ್ರದ್ದು ಅದಕ್ಕೆ ಯಾಕೋ ಸಾಕು, ಅಯ್ಯೋ ಅವ್ರ ಅತ್ತಿ ಅಕ್ಕಿ ಏನೋ ಕೆಲಸ ಹಚ್ಚಲ್ಲ ಹಂಗ ಹಿಂಗತ್ತೆ. ಯಾಕಂದ್ರೆ ನಮ್ಮ ಅತ್ತಿ ಗೊತ್ತದ್ರಿ ನಾ ಹೆಂಗಿದ್ದೀನಿ ನನ್ ಕೇಸಿನ. ಅವ್ರು ನನಗೆ ಯಾವಾಗ ಭೀ ಸೊಸಿ ಥರನೇ ನೋಡಿಲ್ಲ, ನನ್ನ ಮಗ ಥರನೇ ನೋಡ್ತಾರ ಅವ್ರು. ಭಾಳಷ್ಟು ಮಂದಿ ನೋಡ್ರಿ ತಮ್ಮ ಮನ್ಯಾಗ ಬುಟ್ಟಿ ತುಂಬಾ ಹೆಂಡಿ ಇರ್ತದ್ರಿ, ಅದು ಬೆಳೆಯಲ್ರಿ ಅವರು, ಮಂದಿ ಮನ್ಯಾಗಿನ್ ಬೆಳಿಲಿಕ್ಕೆ ಹೋಗ್ತಾರ. ಖರೆ ಅದ ಸುಳ್ಳದ ಹೇಳ್ರಿ. ಭಾಳಷ್ಟು ಮಂದಿ ಭಾಳ ಹುಚ್ಚಿಗಿಟ್ಟಿದ ನೋಡ್ರಿ, ನಾ ವಿಡಿಯೋ ಮಾಡ್ತೀನಿ ಅಂತ. ನೀವು ಭೀ ಮಾಡ್ರಿ, ನಿಮ್ ಗಂಡ ಮಕ್ಳಿಗೆ ನಿಮ್ಮ ಅತ್ತಿ ಮಾವು ನಿಮ್ ತಗೊಂಡ್ ಕೆಸಿನ್ರ ಮಂದಿ ಗಂಡಸ್ರಿಗೆ ನೋಡೋರ್ದಾಗ ಏನದ, ನಾನು ನಮ್ಮ ಅತ್ತಿ ನಮ್ಮ ಮಾವ ನನ್ನ ಗಂಡ ನನ್ನ ಮಕ್ಕಳು ನನ್ನ ಮನಿ ನನ್ನ ಸಂಸಾರ ಅಂತ ನಾ ವಿಡಿಯೋ ಮಾಡ್ತೀನಿ. ನಿಂಬಲ್ಲಿ ಅಷ್ಟಿತ್ತು ನಿಮ್ಮ ಕುಂಡಾಗ ದಮ್ ಅಂದ್ರೆ ಮಾಡ್ಬೇಕು, ಮಂದಿಗೆ ಯಾಕೆ ಆಚಾರ ಹರ್ಲಿಕ್ಕೆ ಬರ್ಬೇಕು? ಹೌದಿಲ್ಲ ಚಿಕ್ಕು? ಆ ಇದು ಲಾಸ್ಟ್ ಬೆಸ್ಟ್ ಅಂತ ಹೇಳಕತ್ತೀನಿ.
ಎಸ್.
ನೆಕ್ಸ್ಟ್ ಟೈಮ್ ನೀತ ನನಗೆ ಯಾರ್ಯಾರ ಏನಾರ ಹೇಳ್ಬೇಕು, ಯಾತಿ ಯಾತಿ ಏನಾರ ಅನ್ಬೇಕು, ಇಂಡೈರೆಕ್ಟ್ ಆಗಿ ಯಾರ್ಯಾರ ನೀವು ಏನಾರ ಅನ್ಬೇಕು.
ಮನೆಗೆ ಬಂದಕ್ಕೆ ಹೋಗ್ ಮನೆ ಆಗು.
ನಾ ಭಾಳ ಸಲ ನನ್ನ ಕಿವಿ ನಿಂತ್ನು ಕೇಳಿನಿ, ನನ್ನ ಕಣ್ಣಿದ್ ನೋಡಿದ ಬಳಕೆ ನಾ ಹೇಳಕತ್ತೀನಿ. ಅಯ್ಯೋ ಎಟ್ಟದ ನಿಂದು ಹಾಂಗ ಹಿಂಗತ್ತ. ನಮ್ಮ ಮಮ್ಮಿ ನಮ್ಮ ಪಪ್ಪಗ್ನು ಹೋಗಿ ಭಾಳಷ್ಟು ಮಂದಿ ಏನೋ ಅಂದಿರತ್ಕೆ ನೀವು ಏ ಹಾಂಗ ಹಿಂಗತ್ ಕೆಸಿಂದ ಇಲ್ಲಿ ನಮ್ಮ ಮನೆ ಕಡೆಗ್ನು ಬಂದು ಭಾಳಷ್ಟು ಮಂದಿ ಏನೇನೋ ಅಂದಿರ್. ಏನಾನ ಅನ್ಬೇಕು ಈ ಸಲ ಏನಿಲ್ಲ, ನಿಮ್ದು ತೊಗಲ್ ಸುಲ್ದು ನಿಮ್ ಕೈಯಾಗೆ ಕೊಟ್ಟು ಬಿಡ್ತೀನಿ ನಾ.
ಈ ಸಲ ಇಲ್ಲ, ಯಾರು ಏನ ಅಂದಾರ ಅವ್ರ ಮನ್ಯಾಗ ಹುಕ್ಕಿ ಹೊಡಿತೀವಿ ನಾವು.
ಅದೇ ಹೋಗಿ ಕೊಡೋದೇನಿಲ್ಲ, ಹಂಗೆಲ್ಲ ಅನ್ಬಾರ್ದು, ಬ್ಯಾಡ್ ಮ್ಯಾನೇಸ. ಅದ ಈ ಸಲ ಮಾತ್ರ ತೊಗಲೆ ಸುಲ್ದು ಬಿಡ್ತೀನಿ.
ಇರಲ್ಲ. ಹ್ಮ್
ಮತ್ತೆ ನಿಮ್ ಗಂಗಳ ನೀವು ಸಾಫ್ ಮಾಡ್ಕೋರಿ, ನಂದರಿ ಸಾಪೇದ. ನಾನು ಒಬ್ಬನಿಗೆ ಮಾಡ್ಕೊಂಡಿನಿ, ಒಬ್ಬನ ಕೂಡನೇ ಜಿಂದಗಾನಿ ಮಾಡತ್ತೀನಿ, ಒಬ್ಬನ ಕೂಡನೇ ಸಂಸಾರ ಮಾಡ್ತೀನಿ. ನಿಮ್ಮಂಗ ಹತ್ತು ಮಂದಿ ಕೂಡ ಬಂದ ಹೋದ ಬಿಟ್ಟ ಮಾಡೋದೇನ್ ಮಾಡಕತ್ತಿಲ್ಲ. ಇದೇ ಲಾಸ್ಟ್ ಬೆಸ್ಟ್ ವಾರ್ನಿಂಗ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಕುರಿ ಹೊರತವ ನೋಡ್ರಿ. ಎಸ್ ಎಸ್ ಕುರಿ ಅವ ನೋಡ್ರಿ.
ನೋಡ್ರ ತಾತ ಫೋನ್ ಮಾಡಕತ್ತಾರ, ಮೊಮ್ಮಗ ಸಲ ಪಪ್ಪಾಯ ತರ್ಲಕ್ಕ. ಅವ ಅಕ್ಕಿ ಎರಡು ದಿನ ಆಯ್ತು ಅಳ್ಳಾದೇ ಅಳ್ಳತಾನ, ಚಿಕ್ಕಿ ಪಪ್ಪಾಯ ಬೇಕು ಪಪ್ಪಾಯ ಬೇಕು. ಅವ್ರ ತಾತ ಮಾತಾಡತ್ತಾರ ನೋಡ್ರಿ.
ತಾತ ಮತ್ತು ಮಿಕ್ಕಿ ಪಪ್ಪಿಕಾಯಿ ತಗೊಂಡು.
ಇದು ನಂದು, ಇದು ನಂದು,
ಹಾ, ನಾ ಹೊಲ್ದಾಗ ಸ್ವಲ್ಪ ವಿಡಿಯೋ ಇಲ್ಲ ಮಿಕ್ಕಿ.
ಇದು ಚಿಕ್ಕಂದು. ಅವ್ರು ನೋಡ್ರಿ, ನಮ್ಮ ತಾತನ ಬಲ್ ಬಿ ಭಾಳ ಅವ, ನಮ್ಮ ಬರ್ ಎಡವ. ಈಗ ಬರ್ರಿ, ಈಗ ತೊಳಕಿಸಿನ ತಿನ್ನಮಂತ. ಏನು ಮಮ್ಮಿನ ರಿಯಾಕ್ಷನ್ ಅಂತ ನೋಡಮ್ಮರ್ರಿ.
ನೋಡ್ರಿ ಫ್ರೆಂಡ್ಸ್, ನಾವು ಹೋಗಿದ್ವಿ, ಆಧಾರ ಅವ್ರು ಬ್ಯಾಡ ಅಂದಿರು.
ಹೊಲಕ್ಕ
ನೋಡ್ರ ಪಪ್ಪಿಕಾಯಿ ನೋಡ್ರಿ, ಪಪ್ಪಿಕಾಯಿ
ಕಲ್ ಬಾರ ತಾರೀಖು नहीं, कल बारह तारीख.
ಭಾರತ ರೀ. ನೋಡ್ರಗ ಕಟ್ನೀರ್ಗ ರೀ ಅವ್ರ ಮಾರಿ ನೋಡ್ರಗ. ಓ ಅವ್ರ ತಾತ ನೋಡ್ರಿ ಒಂದು ಪೂರಾ ಚೀಲಾನೇ ತುಂಬ್ಕೊಂಡ್ ಬಂದರು. ಆಯ್ತು ಇಲ್ಲೇ ಇಡ್ರಿ. ಏ ಅಪ್ಪೋ, ಸರಿ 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 ಸರಿ.
ಮಮ್ಮಿ, ಇದು ನಂದುದ.
ತಿನ್ರಿ, ಎಷ್ಟ್ ತಿಂತಿರ್ತೀನ್ರಿ ಈಗ. ಛೇ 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 ಛೇ. ಏ ಇಲ್ಲಿಡು, ಇದ್ರಾಗ ಹಾಕಿದ್ರಾಗ ಹಾಕಿದ್ರಾಗ ಹಾಕಿ ಬುಟ್ಟೆ ಹಾಕಿ ಸಾವ್ಕಾಸ ಸಾವ್ಕಾಸ. ರೊಕ್ಕನೇ ತೊಲಿಲ್ಲ.
ತೊಂದರೆ ಕೊಟ್ಟಿರ್ತಾರ.
ಆ ಪೋರ್ ಬಂದಿದ್ದ, ಆ ಪೋರಿ ಕೈಯಾಗ ನೂರು ರೂಪಾಯಿ ಕೊಟ್ಟು ಬಂದೆ.
ಹ್ಮ್ ಚಲೋ ಮಾಡಿರ್ತವ್ರಿ ಇರ್ಲಾಕ್.
ಅವ್ರು ದೊಡ್ಡವ್ರು.
अरे वो छोले जैसा हो गया छोले.
ಹ್ಞೂ, ಈಗ ಕಿಲ್ ನೋಡೋದು ಎಷ್ಟ್ ಕ್ಯೂಟ್ ಅದ ನೋಡ್ರಿ. ಈಗ ಮಾವಿನ ಹಣ್ಣ್ ಕಂಡಂಗ. ನಿಂದರ್ರೋ, ನಿಂದರಿ, ಕೊಯ್ದು ಕೊಡ್ತೀನಿ, ನಿಂದರಿ, ಚಾಕು ತೊಂಬರ್ರಿ. ಈಗ ರೇಸ್ ಪಪ್ಪಿಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತು ಪಪ್ಪಾಯ ಅವ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಮಾಮವ್ರು ಹೋಗ್ಕೇಸಿನ್ರ ಅವ್ರ ಫ್ರೆಂಡ್ ಹೊಲ್ದಾಗಿನ್ ನೋಡ್ರಿ ಪಪ್ಪಾಯ ತಗೊಂಡ್ ಬಂದಾರ. ಈಗ ಇಷ್ಟೆಲ್ಲ ಪಪ್ಪಾಯ ತಂದಾರ ನೋಡಿ.
तो एक काम करते, छोला तेरा वो वाला मेरा, लब्बू वो वाला.
ಎಷ್ಟು ಕ್ಯೂಟ್ ಕ್ಯೂಟ್ ಕಾಣಿಸ್ಲತ್ತಾವ ನೋಡ್ರಿ. ಅಲ್ಲಿ ದಿಲ್ಲಿದಾಗ ರೊಕ್ಕ ಕೊಟ್ಟು ಖರೀದಿ ಮಾಡಿ ತಿಂತೀವಿ ಅಂದ್ರೆ ಬಿ ಅವ್ರ ರುಚಿನೇ ಹತ್ತಲ್ಲ. ಇಲ್ಲಿ ನೋಡ್ರಿ, ಇಷ್ಟು ಚಂದವ ನೋಡಿ, ಎಕ್ದಮ್ ಆರ್ಗ್ಯಾನಿಕ್, ಈಗಿಂದಿಗೆ ಫ್ರೆಶ್ ಆಗಿ ಹೊಲ್ದಾಗ ಹೋಗಿ ಕಡ್ಕೊಂಡ್ ಬಂದಾರ ನಮ್ಮ ಮಾಮ.
ಅವು ತಂದ್ ತಂದಕ್ಕೆಲ್ಲ ಎರಡ್ ಮೂರ್ ದಿನ ಇಡ್ತ ಸೀ ಹಿಂಗೆ ತಗ ತಗತ್ತಿಲ್ಲ.
ಆ, ಇಲ್ಲೇ ನಮ್ಮ ಮನಿ ಬಾಜುನೇ ಅದ, ಆದ್ರ ಹೋಗೋದಾಗಲ್ಲ ಇತ್ತ. ಈಗ ಅವ್ರ ತಾತ ಅಂದ್ರ ನಡ್ರಿ, ನಮ್ಮ ಮೊಮ್ಮಕ್ಕಳ ಸಲ ಹೋಗಿ ಪಪ್ಪಾಯ ತೊಗೊಂಬರ್ತೀನಿ ಅಂತ ಅವ್ರಿಗೆ ಹೊಲ್ದವ್ರಿಗೆ ಫೋನ್ ಹಚ್ಚಿ ಕರ್ಕೊಂಬಂದ.
ಅವ್ರ ಮಮ್ಮಿ ಏನ್ ಮಾಡ್ತಾರ, ತಗತ್ ತೆಗಿತಾರ, ಎರಡ್ ಮೂರ್ ದಿನ ಇಡ್ತಾರ, ಮತ್ ಕೊಡ್ತಾರ.
ದಿಲ್ಲಿಗೆ ಹೋಗೋ ಮುಂದ
ಯಾಕಂದ್ರ ಹಣ ಆತದ ಅದು.
ಹೌದು, ಇಂಥವ್ ಇಂಥವ್ ಒಯ್ಬೇಕು ಹೋಗೋ ಟೈಮ್ನಾಗ. ಯಾಕೆ ಇಂಥವು ಹಣ್ಣು ಆತಾವು. ಪಾಪ ಅವ್ರ ರೊಕ್ಕನೇ ತಗೊಲ್ಲಂತ್ರಿ, ಹಂಗೆ ತೊಗೊಂಬಂದಾರ ನೋಡ್ರಿ ಅವ್ರು.
मम्मी लंबू बम्बू खाएंगे.
ಹಾ ಹಾ ಯಾಕಲ್ಲ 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 ಯಾಕಲ್ಲ. ಮತ್ ನಿಮ್ಮ ಮುತ್ತೆ thanks ಹೇಳಲ್ಲ?
Thank you ತಾತ.
ಹ್ಞೂ <laughs> ಚಿಕ್ಕು, ನೀನು ನಿನ್ ಸಲುವಾಗಿ ತಂದಾರ ಅವರು. ಈ ಅಣ್ಣನ ಸಲುವಾಗಿ ರೀ, ಅಣ್ಣಗೆ ಆರಾಮಿರಲ್ಲ ಅಂತ ಇಟ್ಟೆಲ್ಲ ಮಾಡೋದ್ ನೋಡ್ರಿ ನಾವು. ಅಂದ್ರ ಬಿ ಅಳ್ಕೋತೇ ಇರ್ತಾನ್ರಿ ಈಗ ಈಗನು.
ನಾ ಮೈ ತಕ್ಕೊಲತ್ತಿದ್ದ, ಅದಕ್ಕೆ ಹೋಗೋದಾಗಿ.
ಹಾ, ಯಾವಾಗ ಬಿ ಅಳ್ಕೋತ ಇರ್ತಾನವ.
बच्चों को टिकट की टेंशन इन ಫ್ರೆಂಡ್ಸ್, ಈಗ ಮಮ್ಮಿ ಕೊಯ್ಲತ್ತಾಳ.
ಹ್ಮ್ ನಮ್ಮ ಅಣ್ಣದವ್ರಿಗೆ ಪುರ್ಸತ್ತಿಲ್ರಿ ಫ್ರೆಂಡ್ಸ್. ಅದೇ ಗರಿ ಬರೀ ಹ್ಯಾಪಿ ಬರ್ಡೇ ಟು you ಅನ್ರಿ.
ನಾಳೆ happy Birthday to ಪಪ್ಪಿಕಾಯಿ.
One two three. ನಂದು ಕ್ಲಾಪಿಂಗ್ ಮಾಡ್ಬೇಕು ಹಂಗೆ. ಹ್ಞೂ.
ಏ, ನಾ ಕ್ಲಾಪಿಂಗ್ ಹಿಂಗ್ ಮಾಡ್ತೀನಿ.
<laughs>
Ambika Talwar.
Happy birthday Ambika, happy birthday Ambika, happy birthday Khushi
Ambika Talwar, happy birthday Ambika Talwar, happy birthday Ambika Talwar.
ಅಲ್ಲಿ ಮಾಯಿ ತೋರ್ಸಲ್ಲಿ, ಅಲ್ಲಿ ಮಾಯಿ
हमारे लिए.
ನಮಗ ಪಪ್ಪಿಕಾಯಿ ಬೇಕು.
ತೋರ್ಸಲ್ಲಿ.
ಹಾಯ್ ಲೈ.
ಈಗ ರೀ ನನ್ ಗಿಫ್ಟ್ ರೀ. Thank you ರೀ, thank you so much ರೀ, thank you so much.
ಹಾ, ಅಲ್ಲೇ ಇಡ್ರಿ, ಮತ್ತೆ ಅಲ್ಲೇ ಇಡ್ರಿ, ನಮ್ದೇ ಅದ ರೀ.
ಹ್ಞೂ, ಈಗ ರೀ ಅಲ್ಲೇ ಇಟ್ಟಿವ್ರಿ.
ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ.
ಈಗ ಬದ್ಮಾಶ್ ಅದ ನೋಡಿ.
ಫ್ರೆಂಡ್ಸ್, ನಾವೀಗ ಪಪ್ಪಾಯ ತಿರ್ತೀವಿ ಇಲ್ಲ ಮಮ್ಮಿ?
ಹ್ಮ್ ತಿನ್ರಪ್ಪ, ತಿನ್ರಿ ರಾಜ. ಇಬ್ರು ಅಣ್ಣದವ್ರಿಗೆ ಈಗ ಹೋಗಿ ಕೊಡ್ಲಕತ್ತೀನಿ ನೋಡ್ರಿ ನಾ. ಹೆಂಗದ ಟೇಸ್ಟ್? ಹ್ಮ್ ಹ್ಮ್ ನಮ್ ಚಿಕ್ಕಣ್ಣರೇ ಎಳದೆ ಹೇಳಕತ್ತಿದ್ ನೋಡ್ರಿ, ಪಪ್ಪಾಯನೇ ಕೊಡ್ಸಲಾಗಿರಿ ನೀವು ನನಗ ಅನ್ಕೋತ.
ಭಾಳ ಚಂದದ.
ಫ್ರೆಂಡ್ಸ್, ಇವತ್ತಿನ ನಮ್ದು ಊಟ ನೋಡ್ರಿ ಮಸ್ತ್ ನತ್ತೆಗ ಜೋಳದ ಕಟ್ಟಿ ರೊಟ್ಟಿ ಅವ ರೀ, ಮತ್ತು ಬ್ಯಾಳಿ ಸಾರ, ಮತ್ತಂದ್ರ ಚಟ್ನಿ ಕುಟ್ಟಿದಲ್ರಿ, ಬ ಇದು ಉಳ್ಳಾಗಡ್ಡಿ, ಮತ್ತಂದ್ರ ಬ್ಯಾಳಿ ಹಾಕಿ, ಮತ್ತು ಇದು ಲಕ್ಷ್ಮಿ ಅಕ್ಕ ಚೌಳಿಕಾಯಿ, ಮತ್ತು ಅಕ್ಕಿನೂ ಮಾನ್ಕಾಯಿ ಖಾರ ಕೊಟ್ಟು ಕಶ ರೈಸ್, ಮತ್ತಂದ್ರ ಮೊಸರು ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಂತ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತೆ ಹೋಗಿಲ್ ಕೌಲ್ಗಿ ಅಲ್ಲಿನ ಜಾತ್ರೆದಾಗ ಏನೇನು ಮಾಡಿ ಬಂದಾರ, ಅವ್ರು ಏನು ತೊಗೊಂಡು ಬಂದಾರ ನೋಡ್ರಿ. ಜಿಲೇಬಿ ಅದ, ಇದು ಏನದ ಅಳ್ಳದ, ಮತ್ತು ಇವು ಲೇಸರ್ ಲೈಟ್ ನಮಗೆ ತಂದು ನಾರೇ ಯೂಸೇ ಮಾಡಲ್ಲ. ಮತ್ತು ಬಳಿ ಬಿ ಅದ ಮಮ್ಮಿ ಸಲುವಾಗಿ. ಇದೆಲ್ಲ ತಂದಾರ ನೋಡ್ರಿ.
ನಿಂದೆಲ್ಲ ಅಕ್ಕ ತಂಗಿದವ್ರಿಗೆ ಹಾಯ್ ಮಾಡು.
ಮನೆ ಮಟನ್ ಮಾಡ್ದಾಗ ಕರ್ದಿಲ್ಲ ಅಂತ ನೀನ್ ಹೊಟ್ಟೆ ಬ್ಯಾನಿ ಅಲ್ಲ ಅಂದಾರ ನೋಡಿ ಎಲ್ಲರೂ. <laughs> ಮುಂಜಾಡ್ದು ಅಲಾಗತ್ತದ. ಏನ್ ಫುಲ್ ಗ್ರೀನ್ ಶರ್ಟ್ ಮ್ಯಾಗ್ನು ಗ್ರೀನ್ ಆಗಿದಲ್ಲ ತಲಿ ಮ್ಯಾಗ್ನು.
ದೇವರಾಜ್ ಮಾಮ ಅಂತ ನೋಡಿ ಯಾರು.
ನಿಂದ
ಇಡು ಮುಗಿ.
ನಿಂದು. ಓಕೆ ಓಕೆ. ಬರೇ ಬಿರಿಯಾನಿ ತಿತ್ತೀನಂತ ನೋಡ್ರಿ, ಬರೇ ಬಿರಿಯಾನಿ.
ಎಲ್ಲರಿಗೆ ಫೋಟೋ ಹೊಡೆದೆ, ಫೋಟೋ ಹೊಡೆದೆ.
ಅದು ಬಿಟ್ರೆ ನಿನ್ಗೇನು ಹೋಗಲ್ಲೇನು? ಇಡು ಇಡು.
ಇದ್ರ ಲಾಕೇನು ಲಾಕು.
ನೋಡಲ್ಲ ಮಟನ್ ಬಿರಿಯಾನಿ ಸಿಗ್ತದ ನೋಡಿ ಸರಿಯಾಗಿ.
ನೀ ಫೋನ್ ಹಚ್ಚ ತಪ್ಪು ಮಾಡ್ತಪ್ಪ ಸಂತು. ಆಕಿ ಯಾಕೆ ಫೋನ್ ಹಚ್ಚಿ ಸುಮ್ಮನೆ ಉಲ್ಟಾ ಟೆನ್ಷನ್ ತೋತಿ?
ಇಶ
ಯಾಕಡೆ ನೋಡಕತ್ತಿ ಅಣ್ಣ?
ಅದೇ ಮಟನ್ ಬಿರಿಯಾನಿ ಮಟನ್ ಬಿರಿಯಾನಿ ಅಂತವನಿ ಮಾತಾಡ್ಸಿರ ನಿನ್ ಮಗನಿಗೀಗ. ಮಟನ್ ಬಿರಿಯಾನಿ ಮಟನ್ ಬಿರಿಯಾನಿ
ಆಯಿ ನಾನೇ ಮಾಡ್ಲಿಕ್ಕೆ
ಅಕ್ಕ ಕೊಟ್ಟಕ್ಕೆ ಕೈ ಕಟ್ಟಿಸ್ಕೊತಾನ.
ಹಂಗಲ್ಲ ಹುಚ್ಚನ ಸಂತೂನೆ ಯಾವಾಗ ಸಣ್ಣ
<laughs> ಮಟನ್ ಬಿರಿಯಾನಿ ತಿತ್ತಾನಂತ ನೋಡಿ ಕೇಳ ಮಟ ಮಟ ಮಧ್ಯಾಹ್ನದಾಗ.
ಇಲ್ಲಿ ಹಾಕೇನ್ರಿ? ಇದ್ರ ಲಾಕೇನ್ರಿ?
ಅದೇ ಮಾಡ್ತೀರ ಅಟ್ಟಿ ಹಾಕಿದಿ, ಈಗ ಅದೇ ಬೇಕತ್ತ
ಓ, ಇದ್ರ ಲಾಕೇನ್ರಿ?
ಆಫೀಸ್ ಅದ ಹತ್ರಿಗ ಆಫೀಸ್ ಹತ್ರ.
ಹಾ ಒಂದು ಆಫೀಸ್ ನೋಡೋದು
ಅವು ದೊಡ್ಡನೇ
ವಾ
ನೋಡ್ರಿ. ಇಲ್ಲ ನಮ್ಮ ಅಣ್ಣ ನೋಡ್ರಿ ಏನ್ ಕಿತ್ತಾಪತಿ ಮಾಡ್ಯಾನ. ಮುಂಜಾಳಿನೋ ಬ್ರೆಡ್ ತೊಗೊಂಡಿವಲ್ರಿ, ಅದ ಬ್ರೆಡ್ಡಿಗೆ ಏನ್ ಮಾಡ್ಯಾನ ನೋಡ್ರಿ, ಇದು ಮಾಡ್ಯಾನ ನೋಡ್ರಿ, ವೆಜ್ ಸ್ಯಾಂಡ್ವಿಚ್ ಮಾಡ್ಯಾನಂತ.
ಪಾವ್ ಪಾವ್ ಕಟ್ ಮಾಡಿ ಕಟ್ ಮಾಡಿದ ಮತ್ತು ಇವೆಲ್ಲ
ಇಲ್ಲಿ ನೋಡ್ರಿ, ಅದಕ್ಕ ಪಿಟ್ಲ ಹಾಕ್ಯಾನ್ರಿ, ಉಳ್ಳಾಗಡ್ಡಿ ಹಾಕ್ಯಾನ್ರಿ, ಟಮಟೆ ಹಾಕ್ಯಾನ್ರಿ, ಉಪ್ಪ ಕಮ್ ಖಾರದ ಪುಡಿ ಎಲ್ಲ ಹಾಕ್ಯಾಸಿನ್ರಿ.
ಮೆಣಸು
ಅದಕ್ಕ ಸ್ಯಾಂಡ್ವಿಚ್ ಮಾಡ್ಯಾನಂತ. ಹೋಗೋರು ಆಯ್ ಕೊಡ್ತಾನಂತ. ಹಿಡಿ ನಿಮ್ಮ ಆಯ್ ಕೊಡು ಈಗ, ಒಯ್ದು ಕೊಡು.
ನೀ ಬರೇ ತಿನ್ನು, ನೀ ತಿನ್ನು ಬರೇ.
ಎಲ್ಲಿ ತಂದ್ರಿ?
ನಾ ಮಾಡಿನಿ ನೋಡ್, ಮಮ್ಮಿ ಕೇಳಿ ಹೇಳಿ ಹ್ಯಾಂಗ ತಿಂತೀನಿ.
ಮಾಡಿರಿ ಮನೆಗೆ?
ಹಾ ಹ್ಮ್ ತಿನ್ನು ನೀ
ಹಂಗ ಎದರಲ್ಲಿ ಮಾಡ್ಯಾರ?
ತಿನ್ನು. ಹಾ ಹಂಗೆ ತಿನ್ನು, ಹಂಗೆ ಹಿಡಿ ಬರ್ತೀನಿ.
ಅದ್ರಾಗ ಏನು ಹಾಕಿದಿ?
ಏನಿಲ್ಲ
ಟಮಾಟೆ ಉಳ್ಳಾಗಡ್ಡಿ ಹಾಕ್ತಾನ. ಹೌದು.
ತಿನ್ನು ಈಗ.
ಏನಂದ್ರ ಹಿಂಗೆ ಕೈ ಹಾಕ.
ಯವ್ವೋ ಟೇಸ್ಟ್ ಬರಲ್ಲ ಹಂಗ. ಹೆಂಗದ? ನಾಳೆ ಮಾಡ್ತೀನಿ ನಾ.
ನಮ್ಮ ಅಣ್ಣ ನೋಡ್ರಿ ಬರ್ಗರ್ ಮಾಡ್ಯಾನಂತ, ಮಸ್ತನಂತ, ಟೇಸ್ಟಿ ಅದ, ವೆಜ್ ಸ್ಯಾಂಡ್ವಿಚ್ ಟೈಪ.
हाँ सी ए जरा
ಬರ್ತೀನಿ ನೋಡಮ್ಮ ಹೆಂಗೆ ಟೇಸ್ಟ್.
बड़ा बाइट लेना, नहीं तो टमाटर वमाटर नहीं आएंगे मुंह में।
ಏನೇನು ಹಾಕ್ಯಾನ ಗೊತ್ತಾರಿ, ಖಾರ ಕೊಟ್ಟಿ ನೋಡ್ರಿ, ಭಾರಿ ಆಗತ್ತ ಚಿಕ್ಕ, Super tasty, super tasty.
देखा मैं भी खाऊं। Hotel जैसा ही लग रहा है ना।
ಹ್ಮ್ ಗುಡ್ ಗುಡ್ ಚಿಕ್ಕು, ಹಿಂಗೆ ಮಾಡ್ಕೊಂಡ್ ತಿನ್ನೋದ್ ಕಲಿಯಮ್ಮ, ಶಾಣ ಕೂಸು. ನೋಡ್ರಿ ಹೆಂಗೆ ನಡ್ದ. ತಿನ್ಸಮ್ಮ ತಿನ್ಸಮ್ಮ ತಿನ್ಸಪ್ಪ, ಹಂಗೆ ಮಾಡ್ಬಾರ್ದು.
मुझे लेजर लाइट नहीं चाहिए यार, दिमाग खराब।
ಹ್ಞೂ ಆಯ್ತು, ಅದನ್ನು ಕೊಡ್ದು ಅದು ಒಂದು ಬೈಟ್ ತಿಂದು ನೋಡು, ಅದೊಂದು ಬೈಟ್ ತಿಂದು ನೋಡು.
मैं मैंने खा लिया बहुत।
ನಮಸ್ಕಾರ.
ಖಾಲೆ ಚಿಕ್ಕು ಮಿಕ್ಕು.
पता मैंने जब पाव को लिया हुआ
ನೀ ಆಮ್ಯಾಗ ಕೇಳ, ಮತ್ ನಾ ಗುಮ್ತೀನಿ ನೋಡ್ನ.
मैंने पाव को ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನನಗೆ ತಿನ್ನಿಸ್ತ, ಮಮ್ಮಿ ಬಿ ತಿನ್ಲತ್ತಿದ್ರು.
ಹ್ಮ್ ಉಣೂರು ಉಣೂರು ಅಂದ್ರೆ ಉಣಲ್ರಿ ಅವ. ಅವನಿಗೆ ತುತ್ತು ಮಾಡಿ ಉಣಿಸ್ಬೇಕು ಅಣ್ಣಗ. ಅದ್ರ ಅಲ್ಲಿದಲ್ಲಿ ಅವ ಸಣ್ಣ ಹೊನ್ನ ನೋಡ್ರಿ, ಅವನಿಗೆ ಏನಿಲ್ಲ ನೋಡ್ರಿ, ಅವನ್ ಅವ ಉಣ್ತಾನ ನೋಡ್ರಿ.
ಅನ್ನ ಭಾಳ ಅದ.
ಒಂದ್ ರೊಟ್ಟಿ ಉಣ್ಸಿನೀಗ ಕೈ ನಿಂತ, ಮತ್ತೀಗ ಅವನಿಗೆ ಅನ್ನ ಉಣ್ಸೋದ್ ನಡ್ದದ್ರಿ ಅಣ್ಣಗ. ಅದಕ್ಕೆ ಇದು ಜ್ವೈ ಅದ ರೀ, ಅದು ಇಲ್ರಿ ಅದು. ಅವ ಸಿಕ್ಕಿದೆಲ್ಲ ಉಣ್ತಾನ, ಮಸ್ತ್ ಇರ್ತಾನ್ರಿ ಅವ.
ಹ್ಮ್ ಆರಾಮ್.
ನೋಡ್ರಿ ನಮ್ದು ಏನ್ ನಡ್ದದ್ರಿ ಈಗ, ಸೋಸದ್ ನಡ್ದದ ನೋಡ್ರಿ, ಬ್ಯಾಳಿ ಸೋಸದ್ ನಡ್ದದ ನೋಡ್ರಿ. ಆಗ ನಮ್ಮ ಅತ್ತಿ ಸಂತೋಷ್ ಅವ್ರ ಅತ್ತಿ ಇಬ್ರು ಕಲ್ತ್ ಕೆಸಿಂದ್ರ ಬ್ಯಾಳಿ ಸೋಸ್ಲತ್ತಾರ. ನಾಲತ್ತೀನಿ ಕೂಲರ್ಗಿ ಇದು ಕೂಲರ್ ಹಚ್ಕೆಸಿಂದ್ರ ಹೆಗರ್ಸಾಮಿ ಹಾರ್ಸಾಮಿ ಅಂತ ಅಲ್ಲತ್ತೀನಿ. ಅದೇನೋ ಹಿಟ್ಟ ಏನೋ ನುಚ್ಚ ಏನೇನೋ ಹಿಡ್ಲಿಕತ್ತಾರ ನೋಡ್ರಿ, ಅದು ಆದ್ಬೇಕ ಮಾಡಮಲ್ಲಕತ್ತಾರ ಇದಕ್.
ಕಡಬ ಹಂಗೆ ಇಡ್ತೀವತ್ತ, ಹಂಗೆ ಹತ್ತಕ್ಕಿನ ಹತ್ತಕ್ಕೆ ತಾಕಿ ಬ್ಯಾ ತಿನ್ನಾನ ತಿನ್ನ ಕದಬ್ ಕದಬ್ ತಿನ್ನೋದು, ಬಾರಿ ಬಾರಿ ತಿನ್ನೋದು, ಕದಬ್ ಕದಬ್ ಇರೋದು, ಬಾರಿ ಬಾರಿ ತಿನ್ನೋದು.
ಆಯ್ಕಿಲ್ಲ ನೋಡಿ.
ಬ್ಯಾಳಿನೇ ತಿನ್ನತ್ತ ಬ್ಯಾಳಿನ ಆಯ್ತದ.
ಈಗೇನ ಭೂಸ ಬೀಗರಿ ಕೊಡ್ತಾರತ್ತ ನಮ್ಮ ಅತ್ತಿ. ಆ ಎಲ್ಲವ ಆ ಭೂಸ ಏನ್ ಬೀಗರಿ ಕೊಡ್ತಾರತ್ತ?
ನಮ್ಗೆ ಕೊಡ್ತೀರಿ ನೀ ಬೀಗ್ರಿ ಮತ್ತೆ.
<laughs> ಭೂಸ ಯಾಕೆ ನೀ ಬ್ಯಾಳಿ ವೈ, ನಾ ಹೇಳಕತ್ತೀನಿ. ಶಾಣಪ್ಪನ್ ಸೊಸಿ ನಾ ಹೇಳಕತ್ತೀನಿ ವೈನಿ.
ಅದ ಕೊಡ್ತಾರವ.
ನಾ ನಿನ್ ಮಗಳ್ ನಾ ಹೇಳತ್ತೀನಿ ವೈನಿ, ಯಾರೇನಂತಾರ?
ಇಲ್ಲಿ ಇವ್ರು ಖರೀದಿ ತಗೊಂಡಾರ, ನಾನು ಒಯ್ತಿದ್ ಹೋಗಿದ್ದು.
<laughs> ಎಟ್ ಶಾಣೆ ಕಳ ನೋಡು.
Advise me to rest
ಇಬ್ರು ಅಣ್ಣದವ್ರು ಓದತ್ತಾರ. ಚಿಕ್ಕು ಹೊನ ನೋಡ್ರಿ, ಮಿಕ್ಕು ಟ್ಯೂಷನ್ ಹೇಳ್ತಾನ, ಹಂಗೆ ತನ್ ತಾನು ಓದ್ತಾನ ನೋಡ್ರಿ.
for two days. So kindly grant me leave for two days from Krishna.
ಚಿಕ್ಕು ಅವ ಬರಬರ್ ಓದತ್ತಾನಿಲ್ಲಪ್ಪ ಎಲ್ಲ. Hmm
I shall be you
ಖರೆ ಹೇಳ್ಬೇಕಂದ್ರ ನನಗೂ ಬರಲ್ರಿ ಅಷ್ಟು ಫಾಸ್ಟ್ English ನಂದಿಲ್ರಿ.
thank you. Your obediently, name and prayer.
ಮಾತಾಡ್ತೀನಿ ಖರೆ ರೀ, ಓದ್ತೀನಿ ಖರೆ, ಬಟ್ ನನಗೆ ಅಷ್ಟು ನೀಟಾಗಿ ಬರ್ಲಿಕ್ಕೆ ಬರಂಗಿಲ್ಲ. ನನಗೆ ಇದ್ದಿದ್ದಂಗೆ ಹೇಳಕತ್ತೀನಿ. ಎಷ್ಟ್ ಚಂದ ಓದ್ಲತ್ತಾರ ಅವ್ನಿಗೆ, ಚಂದ ಓದ ಸಮ ಚಿಕ್ಕು. ಅವನಿಗೇನು ಗೊತ್ತಾಗಲ್ಲ, ತಮ್ಮಗೆ ಹೇಳ್ಕೊಡು. ಏ ಮಿಕ್ಕು, ಅಣ್ಣ ಕೇಳೋ ನೋಡೇನ್, ಚಾವ್ ಮಾಡಬೇಡ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಊರಾಗ ಏನು ಬರೀ ಲೈಟ್ ಹೋಗೋದು ಬರೋದು ಹೋಗೋದು ಬರೋದೇ ನಡೀತದ ನೋಡಿ. ಇನ್ನ ಈಗ ಕೂತಾರಿ ಇವ್ರು ಅಣ್ಣದವ್ರು ಓದಕ, ಮತ್ತೆ ಲೈಟ್ ಹೋಯ್ತು ನೋಡ್ರಿ ಇದು.
ನಮಗ್ರೆ ಚಂದ ಐತಿ.
ಯಾಕ?
ನಾವ್ ಓದಲಿ ಈಗ ಲೈಟ್.
ನಿಮ್ಮ ಲೈಟ್ ಯಾವ್ರಿ? ಇನ್ನ ನಿಮ್ಮ ಲೈಟ್ ಯಾವ್ದದ?
थोड़ा सा ऐसे।
ಅಚ್ಚಾ, ಬೋರಲ್ ಬಲ್ ಅಂತ. ಇವ್ರ ದಿನ ಸೋಸದೆ ಮುಗಿಯಲಾಗ್ಯದ. ಮಾಮವ್ರ ನೀರಿಗೆ ಹೋಲಕತ್ತಾರ. ನಾ ಬಡ ಬಡ ಇವಿ ಹೋಳಿಗ ಚಪಾತಿ ಮುರಿ ಮಾಡಮಲ್ಲತ್ತಾರ. ಸೊ ಇದಕ್ಕೆ ಹೋಳಕತ್ತಿ ನೋಡ್ರಿ. ಇವ್ನ ಲೈಟಿನ ಹುಳ ಹೊಂಟು ನೋಡ್ರಿ ಈಗ. ಇವ್ರು ನೋಡ್ರಿ ಅಣ್ಣದವ್ರು. ಸಾಕ್ ಸಾಕ್ ಬಿಡ್ರಿ, ಲೈಟ್ ಬರೋಣ ಓದಕತ್ತಿರೋದ್ ಬಿಡ್ರಿ ಸಾಕ್.
ये
ಏ ಅಲ್ಲೇ ಕುಂದರ್ರಿ ನೀ ಇಬ್ರು, ಅಲ್ಲೇ ಕುಂದರ್.
ಇದಕ್ಕಿಂತ ಚಂದ ಹಿಂಗೆ.
ಒಳಗೆ ಬಿಡು.
ನೋಡ್ರಿ, ಈಗ ನಾ ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ ಹೊಳಕತ್ತೀನಿ.
ಬಿಡಿದಾಗ ಫೋನ್ ಬಂದ್ ಮಾಡ್ರಿ, ಇದು ಲೈಟ್ ಬಂದ್ ಮಾಡ್ರಿ ಒಂದ್ಸಲ.
ಮತ್ತಂದ್ರ ಈಗ ಹೊಸ ನೈಟಿ ನೋಡ್ರಿ, ಹೆಂಗದ ಹೇಳ್ರಿ ಎಲ್ಲರೂ.
ನೋಡ್ರಿ ನೋಡ್ರಿ, ಬರ್ಲ
ಆ ಎಲ್ಲು ಎಲ್ಲು ನೋಡ್ರಿ, ಎಲ್ಲ ಮಂಟಿ ನನ್ನ ಬರ್ತಡೇ ಗಿಫ್ಟ್ ಕೊಟ್ಟಾಳ್ರಿ.
ಬರ್ಲಕತ್ತದ ನಿಂದ.
ನಂದು ಹೊಸ ನೈಟೀಸ್ ಕೊಟ್ಟಾಳ ಎರಡು.
ಹ್ಞೂ, ಡೈಲಾಗ್ ಬಿಡು.
ಇರ್ಲಕ್ ನೋಡು.
ಇಲ್ಲ ಹಂಗಂದ್ರೆ ಹೆಂಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಂಟಿ ನನಗ್ ಬರ್ತಡೇ ಸಲ ಉಟ್ಕೊಂಡ್ ಕೊಟ್ಟಾಳ.
ಏಯ್ ಗಪ್ಪಗ ಮಿಕ್ಕಿ ಮಿಕ್ಕಿ ಒದರ್ಬೇಡ ಗಪ್ಪ.
ಅವನು ಹೇಳಿದೆ ಅಂದ್ರೆ ನಿನಗೆ ಇದಕ್ಕೆ
ಅಂದ್ರ ನಮ್ ಇಲ್ಲ ಗಿಫ್ಟ್ ಅಲ್ಲ, ಸುಮ್ ಮಜಾಕ್ ಮಾಡತ್ತೀನಿ ಹಂಗೇನಿಲ್ರಿ.
ಗಿಫ್ಟ್ ರೀ.
ಅಂದ್ರ ನಮ್ ಕಡೆ ಹೆಂಗದ ಗೊತ್ತದ್ರಿ, ಹೊಸ ನೈಟಿ ತಂದ್ರ ಯಾರಿಗ್ರ ಕೊಡ್ತಾರ ಒಂದ್ ಎರಡ್ ದಿನ ಉಟ್ಕೋಕ. ಸೊ ಎಲ್ಲ ಮಂಟಿ ಮಸ್ತನತ ಹೊಸ ಹೊಸ ನೈಟಿ ತಂದ ಎರಡು ಸೂಪರ್ ಅದ, ಮೆತ್ತಗದ, ಅದಕ್ಕ ಖಿಶಾ ಬಿ ಅದ ರೀ. ಉಟ್ಕೊಂಡ್ ಕೊಟ್ಟಾಳ. ಈ ಕಡೆ ಹಡಪ್ ಮಾಡ್ಕೋಬೇಕಲ್ಲತ್ತೀನಿ, ಪ್ಲಾನಿಂಗ್ದಾಗ್ರೆ ಇದ್ದೀನಿ, ಈ ಕಡೆ ಇಟ್ಕೊಂಡ್ ಬಿಡ್ಬೇಕಂತ ನೋಡಾಮ್ರಿ ಏನಾಗ್ತದ.
ಅವು ಹಂಗೆ ಬ್ಯಾ ನೋಡು ಅದು ಗುಂಡ
ನಮ್ಮ ಮಮ್ಮಿ ಇದ್ದಂಗ್ರಿ ಈಕಿ ನನಗ.
ಗಾಯ್ಸ್, ನಾ ಈಗ ಬರ್ಲಿಕತ್ತೀನಿ. ಸೊ ಇದು ಮಮ್ಮಿ ಇಲ್ಲಿ ವೆಜಿಟೇಬಲ್ ಕಟ್ ಮಾಡ್ಲಕತ್ತಾಳ.
ಹ್ಮ್ ವೆಜಿಟೇಬಲ್ ಕಟ್ ಮಾಡತ್ತ.
ಹಾ, ಈ ಕಡೆ ಈಗ ನಾ ಬರಿತೀನಿ.
ಅಣ್ಣ, ನೀ ಲೈಟ್ ಬಂದಾಗ ಬರೀ ಅಣ್ಣ. ಅಣ್ಣ, ನೀ ಈಗ ಎಂ ಬಿ ಬಿ ಎಸ್ ಸ್ಟೂಡೆಂಟೇ, ನೀರ ನೀ ಬಿಡು.
ಅದೇನೇ ಬಿಡ ಕಬು ಮಾಡು.
ಕತ್ತಲ್ದಾಗೆ ಇನ್ನೊಂದು ಬರ್ತದ ಅವನಿಗೆ.
ಕಣ್ಣು ಫುಲ್ ಉರ್ಲಿಕತ್ತದಪ್ಪ ಉಳ್ಳಾಗಡ್ಡಿ ಹೋಳಾರ್ದಾಗ.
ಒಣಗಿ ಯಾವಾಗ
ಸಾಕ್ ಮುಕ್ಕು,
ಹ್ಮ್
ಮಿಕ್ಕು ಬಿಡು.
ಎಲ್ಲಾರು ಎಲ್ಲಾರು ನೋಡ್ರಿ ಬಿಡು. ಹಾ,
ಎಲ್ಲ ಮಟ್ಟಿ ಏನೆಲ್ಲ ತರ ನೋಡ್ರಗ.
ಸಾಕ್ ಮುಕ್ಕು ಬಿಡಪ್ಪ, ಎಲ್ಲಾರು ನೋಡ್ಯಾರ ಬಿಡು ಅವನಿಗೆ ಬರೋದು.
ಹ್ಮ್
ಹ್ಮ್ ಆಯ್ತ್ರಿ.
ಯವ್ವ, ಕಣ್ಣೆಟ್ ಉರ್ಲಿತ್ತಾರ ನೋಡ್ರಿ ಈಗ, ನನ್ ಕಣ್ಣಾಗ ನೀರ್ ಹೊಟ್ಟಾವ್ರಿ. ಬಿಡು ಅಣ್ಣ, ಇರ್ಲು ಅಣ್ಣ, ಅಣ್ಣ ಸಾಕ್ ಬಿಡು. ಓ ಏ ಬಿಡು, ನಾಲ್ಕು ಮಂದಿ ತಗೊಂಡೆ ಕೇಳ್ತೇನ್ ಬಿಡು, ಸಾಕ್ ಬಿಡು.
ಹೌದು, ಮಮ್ಮಿ ಪಪ್ಪಿ ಕೈ ಕಟ್ ಮಾಡ್ಲಕತ್ತಾಳ. ಅದು ಬಿ ರಾತ್ರಿಗೆ,
ಯಾರಿಗೋಸ್ಕರ?
ರಾತ್ರಿ ಮೂರಕ್ಕ.
एक सेकंड दिखाओ, दिखाओ
ರಾತ್ರಿ ಮೂರಕ್ಕ ಹೊಡಿತೀನಿ ಬಿಡು, ಹಾ ಬಿಡು.
ನೋಡ್ರಿ ಗಾಯ್ಸ್, ಇಷ್ಟು ಕತ್ತಲಾಗದ, ಎಲ್ಲರೂ ಬಂದಾರ. ಅದು ಬಿ ಪಪ್ಪಿ ಕೈ ತಿಲ್ಲಕ್ಕ, ಅದು ಬಿ ರಾತ್ರಿ ಮೂರು, ಸಾರಿ ಎರಡಕ್ಕ. ನೋಡ್ರಿ, ಬರೀ ಇದು ಒಂದೇ ಬೈಕ್ ಹೋಗ್ಯದ ನೋಡ್ರಿ. ಇಷ್ಟೆಲ್ಲ ಮಾ ಭಾರತ ಆಗ್ಯದ, ಅದು ಬಿ ಎಡಕ್ಕ.
ಸುಮ್ ಹೇಳ್ತಾನ್ರಿ, ಒಂದ್ ಮಾತ್ ಕೇಳಕ್ ಹೋಗ್ಬೇಡ್ರಿ.
ಏ ಬಚ್ಚ ಭಗವಾನ್ ಕೆ ರೂಪ ಹೋತೆ ನೋಡ್ರಿ.
ಎಲ್ಲಮ್ಮ ಅವ್ರ ಸಲುವಾಗಿ ಕೊಯ್ಲಕತ್ತೀನಿ ನಾ ಪಪ್ಪಾಯಿ.
ನೋಡ್ರಿ ಹುಡುಗಿಯವ್ರಿ, बच्चा भगवान के रूप होते हैं भाई. लाइक ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. चाहे बॉल फेंक के मारो या बैट फेंक के मारो, पर सब्सक्राइब होना चाहिए.
ಹ್ಮ್ ಅಂಕಲ್ ಫೋನ್ ಮಾಡಿದ್ರು ನೋಡ್ರಿ. ಮುಂಜಾನೆ ಮಾಡಿ ಸಾರ ಅಳಸ್ ಹೋಗ್ಯದ ನೋಡ್ರಿ, ಯಾಕಂದ್ರ ಅಷ್ಟು ಗರ್ಮಿ ಇದೆ ನೋಡ್ರಿ ನಂಬಲ್ಲಿ. ಈ ಚಪಾತಿ ಮುರಿ ಮಾಡ್ಬೇಕಂತ ಕೆಸನ್ರ ಈಗ ಎಟ್ಟ ಎಲ್ಲ ಹೋಗ್ಕೊಂಡಿವಿ. ಇರ್ವಿ ಅಂದ್ರೆ ಇರ್ವಿ ಆಗ್ಯಾವ ನಮ್ಮ ಮನ್ಯಾಗ ನೋಡ್ರಿ ಫ್ರೆಂಡ್ಸ್. ನಮ್ಮ ಅತ್ತಿ ಏನ್ ಹೇಳಕತ್ತಾರ ಗೊತ್ತದ್ರಿ? ಇದೇನ್ ಸಾಸ್ವಿ ಜೀರಿಗೆ ಅಂತ ದಿನ ಅಡ್ಗಿ ಮಾಡ್ತಾರ, ನನಗೆ ಕೇಳಕತ್ತಾರ, ಇದೇ ನೀ ಅಂಬಿಕಾ ಸಾಸ್ವಿ ಜೀರಿಗೆ ಅಂತ. ನಾ ನನ್ಕಿಂತ ಟೇಸ್ಟಿ ಅಡಿಗೆ ಮಾಡ್ತಾರ, ಹೆಂಗ್ ಹೇಳ್ತಾರ ನೋಡ್ರಿ ನನಗೆ. ನೀ ಯಾವಾಗ ಬೇಕೈತ ಚಪಾತಿ ಮುರಿ ಮಾಡೋದು ನಿಮಗೆ ಯಾರು ಕಲ್ಸ್ಯಾರತ್ತ? ನಂಗೆ ನಮ್ಮ ಅತ್ತಿನೇ ಕಲ್ಸ್ಯಾಳ ನೋಡ್ರಿ ಫ್ರೆಂಡ್ಸ್.
ನಮ್ಮ ಅತ್ತಿ ಚಪಾತಿ ಮುರಿ ಮಾಡಕತ್ತಾರ್ರಿ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಉಳ್ಳಕ. ಎಂತ ಬೊಗಣಿ ಇಟ್ಟಿದ ಅಂಟಿ. ಆ ಎಲ್ಲರೂ ಕೇಳ್ತೀರಿ ನೀವು ನಿಮ್ಮ ಅತ್ತಿಗೆ ಅಂಟಿ ಯಾಕಂತಿ ಅಂಟಿ ಯಾಕಂತ. ಯಾಕಂದ್ರ ನೋಡ್ರಿ, ಇವರು ನಮ್ಮ ಮನೆಗೆ ಕಿರೈ ಇದ್ದಿದ್ರಿ. ಅವಾಗಿನ ಹಿಡ್ದಿನ ನನಗೆ ರಾಟಿ ಅದ ಅಂಟಿ ಅಂಟಿ ಅನ್ನೋದು. ಹಂಗಂತ ಕೇಸಿಂದ ನಾ ಇವ್ರಿಗೆ ಅಂಟಿ ಅಂತೀನ್ರಿ, ಅತ್ತಿ ಅಂತ ಅಂತೀನ್ರಿ ಎಲ್ಲರ ಮುಂದೆ. ಆದ್ರ ಮನ್ಯಾಗ ಮತ್ತ ಅಂಟಿನೇ ಅಂತೀನಿ ನೋಡ್ರಿ. ನಾ ಏನ್ ಮಾಡಿ ರಾಟಿ ತಪ್ಕೋಬೇಕಂತ ಭಾಳ ಆಸಿದ ನಂಗ, ತಪ್ಪಲೇ ಏನ್ ಮಾಡ್ಲಿ. ಇದು ನೋಡ್ರಿ, ಆ ದುಮ್ಮಣ್ ಚಿಕ್ಕಿ ಮಿಕ್ಕಿ ಹೆಗಸದ ಹೆಗರ್ಸ್ಲತ್ತಾರ. ಒಂದಿಷ್ಟು ಪುಟಾಣಿ ಹಾಕಿದ್ರು ನೋಡಿ. ಫಸ್ಟ್ ಏನ್ ಮಾಡ್ಯಾರ, ಎಣ್ಣೆ ಹಾಕ್ಯಾರ, ಸಾಸ್ವಿ ಜೀರಿಗೆ ಕರಿಬೇವು ಹಾಕ್ಯಾರ. ಆಮ್ಯಾಗ ಅಂದ್ರ ಉಳ್ಳಾಗಡ್ಡಿ ಮತ್ತಂದ್ರ ಮೆಣಸಿನ್ಕಾಯಿ ಹಾಕ್ಯಾರ. ಆಮ್ಯಾಗ ಸ್ವಲ್ಪ ಪುಟಾಣಿ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ಈಗ ಒಂದಿಷ್ಟು ಶೇಂಗಾ ಹಾಕ್ಲಕತ್ತಾರ. ಈಗ ಟಮಟೆ ಹಾಕಿ ಗರ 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 ತಿರುಗಿಸ್ತಾರ ನೋಡ್ರಿ. ನೋಡ್ರಿ ಈಗ ಟಮಟೆ ಹಾಕ್ಯಾರ. ಇದಕ್ಕೆ ಚಂದ ತಿರುಗಿಸಿ ಇದ್ರಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಎರಡು ಹಾಕ್ತಾರ ನೋಡ್ರಿ ಅವರು. ಸಾರು ನೋಡ್ರಿ, ನಾವು ಮಧ್ಯಾಹ್ನ ಗರಂ ಮಾಡ್ಬೇಕಂದ್ರ ನೆನಪೇ ಹಾರ್ದೆವು, ಇಟ್ಟು ಹಾಳು ಹರಿ ಐತ್ ನೋಡ್ರಿ. ನಾನೇ ಮಾಡ್ಬೇಕಂದ್ರಿ, ಆದ್ರೆ ನಮ್ಮ ಚಿಕ್ಕಣ್ಣಗೋರು ಆಯ್ದು ಕೈದು ಅಂದ್ರೆ ಭಾಳ ಇಷ್ಟ. ಅಲ್ಲಿ ನೀನೇ ಮಾಡ್ತಿ ಆಯ್ಗೆ ಮಾಡ್ಲಿ ಅಂತಂದ್ರೆ ನಾ ಹೋಳ್ಕೊಟ್ಟೆ. ಈಗ ನಮ್ಮ ಅತ್ತಿ ಪಾಣೆ ಹೊಡ್ಲಿತ್ತಾರ ನೋಡ್ರಿ. ಒಂದ್ಸಲ ಅವ್ರು ಹೋಳ್ಕೊಡ್ತಾರ, ನಾ ಪಾಣೆ ಹೊಡಿತೀನಿ. ಈಗ ನಾ ಹೋಳ್ಕೊಟ್ಟಿನಿ, ಅವ್ರು ಪಾಣೆ ಹೊಡ್ಲಿತ್ತಾರ ನೋಡ್ರಿ. ಇವ್ರದ್ದು ಏನು ನಡದ ನೋಡ್ರಿ ಈಗ, ಸೂಪರ್ ಮ್ಯಾನ್ ಹಣ ಅಂತ ನೋಡ್ರಿ ಈಗ. ಏ ನೋಡ್ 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 ನೋಡ್ರಿ ಅವ್ರು ಅವ್ರ ಜಗಳ ನೋಡ್ರಿ ಈಗ. ಏಯ್ ಈಗ ನೀರ್ ಹಾಕ್ಲಕತ್ತಾರ ನೋಡ್ರಿ. ಉಪ್ಪು ಅರಿಶಿಣ ಎಲ್ಲ ಹಾಕಿ ಚಂದ ಫ್ರೈ ಮಾಡ್ಕೊಂಡ್ರೆ ಈಗ ನೀರ್ ಹಾಕ್ಲತ್ತಾರ. ಈಗ ನೋಡ್ರಿ ನೀರ್ ಚಂದನತ್ತ ಕುದ್ದದ. ಈಗ ಚಪಾತಿ ತೊಳೆದಾರ ಮತ್ತೆವ್ರು. ಚಪಾತಿ ತೊಳೆದ ಕೇಸೇನ್ರ ಅದ್ರೊಳಗೆ ಹಾಕಕತ್ತಾರ ನೋಡ್ರಿ. ಇದಕ್ಕ ಚಂದ ತಿರುಗಿಸಿ ಒಂದ್ ಜರ ಎರಡ್ ಮೂರ್ ಕುದಿ ಬಂತಂದ್ರ ರೆಡಿ ಆಗ್ಬಿಡ್ತದ ನೋಡ್ರಿ. ಊಟಕ್ ರೆಡಿ ಆಗಿರ್ತದ. ಇಲ್ಲ ಆಂಟಿ? ಆ ಒಂದ್ ಎರಡ್ ಮೂರ್ ಕುದಿನೇ ಇಲ್ಲ, ಜಲ್ದಿ ಕುದಿತದಲ್ಲ ಈ ಚಪಾತಿ. ಮಾಮವ್ರು ನೋಡ್ರಿ ಮಸ್ತನತ್ತ ಚಪಾತಿ ಮುರಿ, ಅನ್ನ, ಚಟ್ನಿ, ಸ್ವಲ್ಪ ಮೊಸರಿತ್ತು ಹಾಕೊಂಡು ಉಂಡ್ಬಿಟ್ಟಾರ. ಈಗ ನಾವೆಲ್ಲರೂ ಊಟ ಮಾಡ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡಮ್.